Lakshman, you are under arrest.
ಯಾಕೆ?
ಕೊಲೆ ಮಾಡಿದಕ್ಕಾಗಿ.
ಯಾರ ಕೊಲೆ?
ಕೆಂಪೇಗೌಡನ ಬಲಗೈ ಬಂಟನಾದ ಗುಂಡನ ಕೊಲೆ.
ಎಲ್ಲಿ?
ಏನು ಬದ್ಮಾಸ್, ಹಾಡು ಹಗಲೇ ಆ ಗುಂಡನ ಕೊಲೆ ಮಾಡಿ ಎಲ್ಲಿ ಯಾರು ಎಂದು ನನಗೆ ಎದುರು ಮಾತನಾಡುತ್ತೀಯಾ? ನನ್ನನ್ನು ಯಾರೆಂದು ತಿಳಿದೆಯೋ? ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಾಂಗ್ಲೇನ.
<laughs> ಯಾಕೆ ಇಷ್ಟು ದಿವಸ ನಿದ್ದೆ ಮಾಡುತ್ತಿತ್ತಾ ಈ ನಿನ್ನ ಡಿಪಾರ್ಟ್ಮೆಂಟ್? ಇಲ್ಲ, ನೀನೊಬ್ಬನೇ ನಿದ್ದೆ ಮಾಡುತ್ತಿದ್ದೆಯೋ? ನಾನೇ ಕೊಲೆ ಮಾಡಿದ ಅನ್ನಕ್ಕೆ ಸಾಕ್ಷಿಗಳೇನಾದ್ರೂ ಇದೆಯಾ? ಇಲ್ಲ, ನಾನೇ ಕಾರಣ ಅಂತ ಯಾರಾದ್ರೂ ಬಂದು ಕಂಪ್ಲೇಂಟ್ ಕೊಟ್ರ ಹೇಳು.
ಲೇ ಮಗನ, ಮರ್ಯಾದೆಯಿಂದ ನಡೆ, ಇಲ್ಲವಂದ್ರೆ ನಿನ್ನ ಕೈಗೆ ಬೇಡಿ ಹಾಕಿ ಒತ್ತು ಎಳೆದುಕೊಂಡು ಹೋಗುದು ಸರಿಯಲ್ಲ.
ಲೇ ಇನ್ಸ್ಪೆಕ್ಟರ್,
ಸ್ಟೇಷನ್ಗೆ ನಡೆ.
ಲೇ ಇನ್ಸ್ಪೆಕ್ಟರ್, ಇಲ್ಲಿಯವರೆಗೆ ಯಾವ ಕಾಕಿಯವರು ನನ್ನ ಮುಂದೆ ನಿಂತು ಧೈರ್ಯದಿಂದ ಮಾತನಾಡಿಲ್ಲ. ನನ್ನ ಕೈಗೆ ಬೇಡಿ ಹಾಕಿ ಒತ್ತು ಹೇಳ್ಕೊಂಡು ಹೋಗ್ತೀನಿ ಅನ್ನು ಹಗಲುಗನಸನ್ನು ಕಾಣಬೇಡ. ನಾನು ಕೊಲೆಗಾರ ಹೌದು, ಬಡವರನ್ನು ವಂಚಿಸಿ ಅವರ ಮನಸ್ಸನ್ನು ನೋಯಿಸಿ ಆಸ್ತಿ ಪಾಸ್ತಿ ಲಪ್ಟಾಯಿಸುವಂತ ನೂರಾರು ಚಾಂಡಾಲರ ರುಂಡ ಕಡಿದು ನಾನೇ ಜೈಲಿಗೆ ಹೋಗ್ತೇನೆ.
ಬಡವರ ರಕ್ಷಣೆಗಾಗಿ ನಮ್ಮ ಡಿಪಾರ್ಟ್ಮೆಂಟ್ ಹಾಗೂ ಕಾನೂನಿದೆ. ಇಷ್ಟೊಂದು ಹೇಳಲು ನೀನ್ಯಾರು?
ನಾನು ಅದನ್ನು ಕೇಳ್ತಾ ಇರೋದು ನೀನ್ಯಾರು ಅಂತ. ಏ ಇನ್ಸ್ಪೆಕ್ಟರ್, ರಕ್ಷಣೆ ಮಾಡಲು ನಿಮ್ಮ ಡಿಪಾರ್ಟ್ಮೆಂಟ್ ಇದೆ ಅಲ್ವಾ? ಕೊಲೆ ಆಗುವ ಸಂದರ್ಭದಲ್ಲಿ ನಿಮ್ಮ ರಕ್ಷಣೆ ಕೊಟ್ಟು ಕಾಪಾಡಿ ಉಳಿಸಿದ ವ್ಯಕ್ತಿ ಈ ನಮ್ಮ ಗಡಿನಾಡಿನಲ್ಲಿ ಒಬ್ಬರಾದರೂ ಇದ್ದಾರೆ? ಇಲ್ಲ. ಕೊಲೆ ಆಗೋಕ್ಕಿಂತ ಮೊದಲು ರಕ್ಷಣೆ ಕೊಡುವ ಕಾನೂನು ಇಲ್ವಾ? ಈ ನಿನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ರಕ್ಷಣೆ ಕೊಡುವುದು ಏನು ಗೊತ್ತಾ? ಸತ್ತು ಬೆದ್ದ ಶವಾನ. ಪಾಪ ಒಬ್ಬ ಒಳ್ಳೆ ವ್ಯಕ್ತಿ ಸತ್ತು ಹೋದ ಎಂದು ತಿಳಿದು ಜನರೆಲ್ಲ ಆತುರದಿಂದ ಓಡಿ ಬಂದು ಆ ಹೆಣಕ್ಕೆ ಮುತ್ತಿಗೆ ಹಾಕಿದಾಗ ನೀವು ಬಂದು ಜನರ ಎದೆ ಹಿಡಿದು ಹಿಂದಕ್ಕೆ ತಳ್ಳಿ ಸ್ಮಶಾನಕ್ಕೆ ಹೋಗುವ ಸತ್ತ ಹೆಣಕ್ಕೆ ರಕ್ಷಣೆ ಕೊಡುತ್ತದೆ ಈ ನಿನ್ನ ಪೊಲೀಸ್ ಡಿಪಾರ್ಟ್ಮೆಂಟ್.
ಲೇ ಮಗನೇ, ಮರ್ಯಾದೆಯಿಂದ ಈಗ ನೀ ಏನೇ ಹೇಳಿದ್ರು ಅಪರಾಧಿ. ನಿನ್ನನ್ನು ಹಾಗೆ ಬಿಟ್ಟು ಹೋಗಲು ಸಾಧ್ಯವಿಲ್ಲ.
ಇನ್ಸ್ಪೆಕ್ಟರ್, ಸಂಬಳ ಸಾಲದ ಲಂಚಕ್ಕೆ ಕೈ ಚಾಚಿ ರಾಜಕಾರಣಿಗಳ ಕೈಗೊಂಬೆ ಆಗಿರುವ ಅಂಜಲದ ನಾಯಿ ನನಗೆ ಮಗನೇ ಎಂದೆಯಾ?
ಏ ಇನ್ಸ್ಪೆಕ್ಟರ್, ನಾನೀಗ ಅಪರಾಧಿ ನಿಜ, ಆದರೆ ದಿನ ಬೆಳಗಾದರೆ ನಿಜವಾದ ಅಪರಾಧಿಗಳು ನಿನ್ನ ಕಣ್ಣಿಗೆ ಕಾಣುವುದಿಲ್ಲ. ಅದೇ ಒಬ್ಬ ಬಡ ವ್ಯಕ್ತಿ ಕೊಲೆ ಮಾಡಿದರೆ ಅವನನ್ನು ಒತ್ತು ಒಳಗೆ ಹಾಕಿ ಹೊಡಿತೀರಿ ಬಡಿತೀರಿ, ಅವನ ಮನೆತನವನ್ನೇ ಸರ್ವನಾಶ ಮಾಡ್ತೀರಿ. ಆದ್ರೆ ಆಗರ್ಭ ಶ್ರೀಮಂತರು ನಿಮ್ಮ ಕಣ್ಣೆದುರಿಗೆ ಎಷ್ಟೋ ಕೊಲೆ ಮಾಡಿದರೆ ಸುಮ್ಮನೆ ಇರ್ತಾರೆ. ಯಾಕೆ ಗೊತ್ತಾ? ಲಂಚದ ಮಂಚವನ್ನೇರಕ್ಕೆ. ಅದೇ ಶ್ರೀಮಂತ ಹುಡುಗ ಬಡ ಹುಡುಗಿಯನ್ನು ಹಾಡುವಾಗಲೇ ಹೊತ್ತೊಯ್ದು ಅವಳ ಶೀಲ ಹಾಳು ಮಾಡಿದರೆ ಆ ಲಂಚ ತಿಂದು ಆ ಕೇಸನ್ನು ಮುಚ್ಚಿ ಹಾಕ್ತೀರಾ. ಅದೇ ಶ್ರೀಮಂತ ಹುಡುಗಿಗೆ ಒಬ್ಬ ಬಡ ಹುಡುಗ ಕಣ್ಣು ಹಾಕಿದರೆ ಅವನ ಕಣ್ಣುಗಳನ್ನು ಕೆತ್ತು ಜೀವನ ಪರ್ಯಂತ ಕುರುಡನಾಗಿ ಮಾಡ್ತೀರಾ. ಇಂದು ಕೊಲೆ ಸುಲಿಗೆ ಅನ್ಯಾಯ ಅತ್ಯಾಚಾರ ನಡೆಯಬೇಕಾದರೆ ಕಾರಣ ಯಾರು ನೋಡು, ಅವರನ್ನು ಒತ್ತೊಳಗಾಕು.
ಲೇ ಮಗಳೇ, ಯಾರನ್ನ ಒದ್ದೊಳಗೆ ಹಾಕಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಪಿಸಿ, ಅರೆಸ್ಟ್ ಮಾಡಿ ಈ ಮಗನನ್ನು.
Yes sir.
ಏನಲ್ಲಿ ನನಗೆ ಮಿತಿ ಮೀರಿ ಮಾತನಾಡುತ್ತೀಯಾ ಕತ್ತೆ? ನಿನ್ನಂತ ಅಪರಾಧಿಗಳಿಗೆ ಇದೇ ಪೊಲೀಸ್ ಲಾಠಿ.
ಏನ್ ಇನ್ಸ್ಪೆಕ್ಟರ್, ಸಂಬಳ ಸಾಲದ ಲಂಚಕ್ಕೆ ಕೈ ಚಾಚುವ ಈ ನಿನ್ನ ಲಾಠಿ ಏಟಿನ ಹೊಡೆತಕ್ಕೆ ಹೆದರುವ ಗಂಡು ನಾನಲ್ಲ. ನೀನು ಪ್ರಾಮಾಣಿಕ ಅಧಿಕಾರಿಯಾಗಿದ್ದರೆ ಅನ್ಯಾಯ ಹಟ್ಟಹಾಸದಿಂದ ಮೆರೆಯುತ್ತಿರಲಿಲ್ಲ. ಯಾವ ತಪ್ಪು ಮಾಡದ ನನ್ನ ಅಣ್ಣನನ್ನು ಕಟ್ಟಿ ಹಾಕಿ ಚಿತ್ರಹಿಂಸೆ ಕೊಟ್ಟು ಕಾಲು ಮುರಿದನಲ್ಲ ಆ ಕೆಂಪೇಗೌಡ, ಆಗ ಎಲ್ಲಿ ಹೋಗಿತ್ತು ಈ ನಿನ್ನ ಪೊಲೀಸ್ ಲಾಠಿ? ಕಾಮದ ಆಸೆಗಾಗಿ ಪರ ಗಂಡನಂದಿರೋ ನರಂಡೆತನ ಮಾಡಿ ನಾನೇ ಗಂಡನಂದು ಮೆರೆಯುತ್ತಿದ್ದಾರಲ್ಲ ಆ ಬಂಡರು, ಅವಾಗ ಎಲ್ಲಿ ಹೋಗಿತ್ತು ಈ ನಿನ್ನ ಪೊಲೀಸ್ ಲಾಠಿ? ನಿನ್ನ ಪೊಲೀಸ್ ಸ್ಟೇಷನ್ ಹತ್ತಿರ ಅಮಾಯಕ ಹೆಣ್ಣಿನ ಶೀಲ ಗೆಡಿಸಿ ಕೊಲೆಗೈದನಲ್ಲ ಆ ನೀಚಗೌಡ, ಆಗ ಎಲ್ಲಿ ಹೋಗಿತ್ತು ಈ ನಿನ್ನ ಪೊಲೀಸ್ ಲಾಠಿ? ಅದನ್ನೆಲ್ಲ ಕಂಡು ಕಾಣದೆ ಕೈ ಕಟ್ಟಿ ಕಣ್ಣು ಮುಚ್ಚಿ ಕುಳಿತ ಕಾನೂನು ಕಾಪಾಡುವ ಈ ಪವಿತ್ರವಾದ ಪೊಲೀಸ್ ಖಾಕಿಯನ್ನು ಲಂಚದ ಮಂಚವನ್ನೇರಿಸಿದೆಯಲ್ಲ, ನೀನು ಒಬ್ಬ ಇನ್ಸ್ಪೆಕ್ಟರಾ?
ಪಿಸಿ, ಹದ್ದು ಮೀರಿ ಮಾತನಾಡುವ ಈ ಬುದ್ಧಿಗಳನ್ನು ಒದ್ದು ಎಳೆದುಕೊಂಡು ನಡೆಯಿರಿ.